ಹಾಯ್ ವಿವರ್ಸ್, ಶುಂಠಿದು ವೈನೊಂದಿಗೆ ಇವತ್ತು ನಾನು ನಿಮ್ಮನ್ನ ಮೀಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ಶುಂಠಿಯಲ್ಲಿ ವೈನ್ ಮಾಡಿದ್ದೀನಿ, ಎಕ್ಸಲೆಂಟಾಗಿರುತ್ತೆ. ನೋಡಿ, ಇದು ರೆಡಿ ಇರುವಂಥ ವೈನು. ನಾನು ಒಂದು ಕೆ ಜಿ ಶುಂಠಿನ ತೊಗೊಂಡಿದ್ದೀನಿ. ಅದರದ್ದು ಸಿಪ್ಪೆ ಎಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿಕೊಂಡು ಹಿಂಗೆ ಇಟ್ಕೊಳ್ಬೇಕು, ಆಯಿತಾ? ಅದಾದಮೇಲೆ ಅದನ್ನು ಈ ಥರ ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಾದಮೇಲೆ ಉದ್ದುದಕ್ಕೆ ಕಟ್ ಮಾಡಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೀರೇನು ಹಾಕೋದು ಬೇಡ, ಹಾಗೇ ತರಿಯಾಗಿ ಸುಮ್ಮನೆ ಗ್ರೈಂಡ್ ಮಾಡಿ ತೊಗೊಳ್ಬೇಕು. ಹಿಂಗೆ ಒಂದು ಪ್ಲೇಟಲ್ಲಿದು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಕೆ ಜಿ ಶುಂಠಿಗೆ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕಬೇಕು. ಒಂದು ಕೆ ಜಿ ಜಿಂಜರ್ಗೆ ಮುಕ್ಕಾಲು ಕೆ ಜಿ ಶುಗರ್ ಹಾಕ್ತಾಯಿರೋದು. ಇದು ಎರಡು ಕಿತ್ತಲೆ ಹಣ್ಣು, ಇದು ಆರೆಂಜ್ ತೊಗೊಂಡಿದ್ದೀನಿ. ಇದನ್ನು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡಿ ಇಟ್ಕೊಳ್ಳಿ ಈ ಥರ. ಅದಾದಮೇಲೆ ಒಂದು ಲೆಮನ್ನು, ನಿಂಬೆಹಣ್ಣು ಒಂದು, ಒಂದು ಆರೇಳು ಲವಂಗ, ಅದನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಕಿತ್ತಲೆ ಹಣ್ಣು, ಶುಂಠಿ ಮತ್ತು ಲೆಮನ್ನು, ಐದು ಲೀಟರ್ ವಾಟರು. ಒಂದು ಕೆ ಜಿ ಶುಂಠಿಗೆ ಮುಕ್ಕಾಲು ಕೆ ಜಿ ಸಕ್ಕರೆ, ಐದು ಲೀಟರು ನೀರು, ಒಂದು ಲೆಮನ್ನು, ಎರಡು ಆರೆಂಜು ಮತ್ತು ಒಂದು ಆರೇಳು ಲವಂಗ, ಇದು ಇಷ್ಟು ರೆಡಿ ಮಾಡ್ಕೊಳ್ಳಿ. ಈಗ ಒಂದು ದೊಡ್ಡ ಪಾತ್ರೆ ತೊಗೊಂಡು ಐದು ಲೀಟ್ರ್ ನೀರನ್ನು ಹಾಕಬೇಕು. ಅದಕ್ಕೆ ಹಾಕಿಬಿಟ್ಟು ನಾವು ಕಿತ್ತಳೆಹಣ್ಣು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು ಅದ್ರ ಜೊತೆಗೆ. ಆಮೇಲೆ ಶುಂಠಿನ ತರಿ ತರಿ ಗ್ರೈಂಡ್ ಮಾಡಿದ್ವಲ್ಲ ಅದು ಹಾಕಬೇಕು. ಇದು ಲವಂಗ ಹಾಕ್ಕೊಳ್ತಾ ಇದ್ದೀನಿ, ಆರೇಳು ಲವಂಗ. ಶುಂಠಿನ ತರಿಯಾಗಿ ಹಿಂಗೆ ಗ್ರೈಂಡ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ಆ ಲೆಮನ್, ಒಂದು ಲೆಮನ್ ಇಟ್ಕೊಂಡಿದ್ವಲ್ಲ ಅದರದ್ದು ಜ್ಯೂಸನ್ನ ಹಾಕ್ಕೊಡ್ಬೇಕು. ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಇದಾದಮೇಲೆ ಆ ಐದು ಲೀಟ್ರ್ ಜೊತೆಗೆ ಹಾಕ್ತಿರೋದು. ಈಗ ಮುಕ್ಕಾಲು ಕೆ ಜಿ ಸಕ್ಕರೆನ ಹಾಕ್ತಾಯಿದ್ದೀನಿ. ಮುಕ್ಕಾಲು ಕೆ ಜಿ ಸಕ್ಕರೆ, ಶುಗರ್ ಅದು ನಾನು ಹಾಕಿರೋದು. ಚೆನ್ನಾಗಿ ಕುದಿಸಿ, ಕುದೀಲಿ, ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಕುದಿಬೇಕು. ಈ ಟೈಮಲ್ಲಿ ಒಂದು ಟೇಬಲ್ ಸ್ಪೂನ್ ಈಸ್ಟ್ ಹಾಕ್ತಾ ಇರೋದು, ಅದು ಈಸ್ಟ್ ಅದನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಕುದೀಲಿ, ಆಮೇಲೆ ತಣ್ಣಗಾಗ್ಲಿಕ್ಕೆ ಬಿಡಿ. ಅದು ತಣ್ಣಗಾದ ಮೇಲೆ ಆರಿದ ಮೇಲೆ ಈ ಜಾಡಿಗೆ ಹಾಕ್ಕೊಳ್ಬೇಕು. ಹಾಗೆ ಹಾಕ್ಕೊಳ್ಳಿ ಎಲ್ಲವನ್ನು. ನಾವು ಕುದಿಸಿರ್ತೀವಲ್ಲ, ಸಕ್ಕರೆ, ಶುಂಠಿ, ಕಿತ್ತಳೆಹಣ್ಣು, ನಿಂಬೆಹಣ್ಣು, ಲವಂಗ, ಈಸ್ಟ್ ಅದೆಲ್ಲ ಹಾಕಿ ಕುದಿಸಿರ್ತೀವಲ್ಲ, ಅದನ್ನೆಲ್ಲ ಈ ಜಾಡಿಗೆ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಟೈಟಾಗಿ ಕಟ್ಟಿಡಬೇಕು, ಆಯಿತಾ? ಮುಚ್ಚಳ ಮುಚ್ಚಿಬಿಟ್ಟು ಒಂದು ಬಟ್ಟೆ ಇಟ್ಬಿಟ್ಟು ಆಮೇಲೆ ಕಟ್ಟಿದ್ರೆ ಹೇರ್ ಹೋಗಲ್ಲ ಅದು. ಆ ಥರ ಕಟ್ಕೊಳ್ಬೇಕು. ಇದಾದ ಮೇಲೆ ಫಿಫ್ಟೀನ್ ಡೇಸು, ಹದಿನೈದು ದಿನ ಅರ್ಲಿ ಮಾ ದಿನ ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಏನು ಮಾಡಬೇಕು, ವುಡನ್ದು ಸ್ಪೂನ್ ಇದ್ದರೆ ಅದರಲ್ಲಿ, ಇಲ್ಲಾಂದರೆ ಡ್ರೈ ಆಗಿರುವಂಥ ಒದ್ದೆ ಇರಬಾರ್ದು, ಆ ಸ್ಪೂನಲ್ಲಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಬಟ್ಟೆ ಎಲ್ಲ ಇದನ್ನು ಆ ಥ್ರೆಡ್ ತೆಗೆದು, ನಾವೇನು ಕ್ಲಾತ್ ಹಾಕಿರ್ತೀವೋ ಅದನ್ನು ತೆಗೆದು ಮುಚ್ಚಳ ತೆಗೆದ್ರೆ ಇದು ಹಿಂಗಿರುತ್ತೆ ಒಳಗಡೆ ನೋಡಿ, ಹಿಂಗಿರುತ್ತೆ. ಇದನ್ನು ವುಡನ್ದು ಸ್ಪೂನಲ್ಲಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಬೇಕು. Every day means fifteen days, ಹದಿನೈದು ದಿನ ಬೆಳಿಗ್ಗೆ ತಪ್ಪದೇ ಈ ಕೆಲಸನ ಮಾಡಬೇಕು. ಹದಿನೈದು ದಿನವೂ ಒಂದೊಂದು ರೌಂಡು ಹಿಂಗೆ ತಿರುಗಿಸೋದು, ಆಮೇಲೆ ಮತ್ತೆ ಮುಚ್ಚಳ ಮುಚ್ಚಬೇಕು, ಕ್ಲಾತ್ ಹಾಕಬೇಕು, ಮತ್ತು ಅದನ್ನು ಕಟ್ಟಿಡಬೇಕು. ಚೆನ್ನಾಗಿ ತಿರುಗಿಸಿ ಅದನ್ನು, ಆಯಿತಾ? ಈ ಥರ ಮಾಡಿಬಿಟ್ಟು ಮತ್ತೆ ಪ್ಲೇಟ್ ಇಟ್ಟು ಕ್ಲಾತ್ ಹಾಕಿ ಥ್ರೆಡ್ ಕಟ್ಟಿ ಇಡಬೇಕು. ಫಿಫ್ಟೀನ್ ಡೇಸ್ ಮಾಡಬೇಕು, ಹದಿನೈದು ದಿನ ಈ ಥರ ಮಾಡ್ಕೊಳ್ಬೇಕು. ಈಗ ಫಿಫ್ಟೀನ್ ಡೇಸ್ ಆದಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು, ಆಯಿತಾ? ಇದಿಷ್ಟು ಈ ಪ್ರೊಸೀಜರ್ ಮುಗಿದ ಮೇಲೆ ಹದಿನೈದು ದಿನ ಆದ ನಂತರ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ಫಸ್ಟ್ ಏನು ಮಾಡಬೇಕಂದ್ರೆ ತೂತದ ಪಾತ್ರೆ ಇದೆ ನೋಡಿ, ಅದಕ್ಕೆ ಹಾಕ್ಕೊಂಬಿಡಿ. ಯಾಕಂದರೆ ಇದ್ರಲ್ಲಿ ತರಿ ಜಾಸ್ತಿ ಇರುತ್ತೆ, ಕಿತ್ಳೆಹಣ್ಣು ಮತ್ತು ಆ ಶುಂಠಿ ನಾವು ಗ್ರೈಂಡ್ ಮಾಡಿ ಹಾಕಿದ್ವಲ್ಲ ಆ ತರಿ ಇರುತ್ತೆ. ಹಾಗಾಗಿ ತೂತು ಪಾತ್ರೆಗೆ ಹಾಕ್ಕೊಂಡು ಫಸ್ಟು ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ನಾನು ತೂತು ಪಾತ್ರೆಗೆ ಹಾಕಿದ್ದೀನಿ, ಆಯಿತಾ? ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಅದಾದ ಮೇಲೆ ನಾವು ಜ್ಯೂಸ್ ಫಿಲ್ಟ್ರ್ ಮಾಡ್ತೀವಿ ನೋಡಿ, ಜ್ಯೂಸು, ತೆಂಗಿನ ಹಾಲು ಅದೆಲ್ಲ ಫಿಲ್ಟ್ರ್ ಮಾಡ್ತೀವಲ್ಲ, ಆ ಫಿಲ್ಟ್ರಲ್ಲಿ ಮತ್ತೆ ಫಿಲ್ಟ್ರ್ ಮಾಡ್ಕೊಳ್ಬೇಕು. ನೋಡಿ, ಇದರಲ್ಲಿ ಇನ್ನೊಂದು ರೌಂಡ್ ಫಿಲ್ಟ್ರ್ ಮಾಡಿದ್ದೀನಿ. ಅದಾದಮೇಲೆ ಇದರಲ್ಲಿ ಫಿಲ್ಟ್ರ್ ಮಾಡಿದ್ರೆ ತೆಳ್ಳು ಚೆನ್ನಾಗಿ ತಿನ್ನಾಗಿ ನೀಟಾಗಿ ಬರುತ್ತೆ ನಮಗೆ. ಮತ್ತೆ ಅದನ್ನು ನಾವೀಗ ಸರ್ವ್ ಮಾಡಿಕೊಂಡ್ರೆ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಿ. ಅಷ್ಟೆಲ್ಲ ಕುಡಿಲಿಕ್ಕಾಗೋದಿಲ್ಲ, ಜಸ್ಟ್ ಒಂದು sip, one or two sips ತೊಗೊಂಡ್ರೆ ಆ ಶುಂಠಿದು ಫ್ಲೇವರು ಮತ್ತು ಆ ಕಿತ್ಳೆಹಣ್ದು ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಕ್ಸಲೆಂಟಾಗಿರುತ್ತೆ. ಶುಂಠಿ ವೈನು ರೆಡಿ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.